ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ ಸ್ವರ್ಣ ಮಾತಾಡ್ತಿರೋದು. Welcome to Nithyajeevanavlogs. ನೋಡಿ, ಮನೆಯಿಂದ ಹೊರಟಿದ್ದೀವಿ, ಇನ್ನು ಎರಡು ನಿಮಿಷ ಅಷ್ಟೇ ಆಗಿರೋದು. ಆಗಲೇ ತಿನ್ನೋದಕ್ಕೆ ಸ್ಟಾರ್ಟ್ ನನ್ನ ಮಕ್ಕಳದು ಕತೆ. ಚಾಕ್ಲೇಟು ತೆಗೆದ್ರು ತಿನ್ನೋದಕ್ಕೆ ಅಂತೇಳ್ಬಿಟ್ಟು. ಇವಾಗ ನಮ್ಮ ಗುಬ್ಬಿನಲ್ಲಿ ರೋಡು ಸ್ವಲ್ಪ ರಿಪೇರಿ ಕೆಲಸ ನಡೀತಾ ಇರೋದ್ರಿಂದ ರೋಡನ್ನ ಬ್ಲಾಕ್ ಮಾಡಿದ್ದಾರೆ. ಹಾಗಾಗಿ K S R T C ಹುಲಿಗಳೆಲ್ಲ ನಮ್ಮ ಏರಿಯಾದಲ್ಲೇ ಬರ್ತಾ ಇರೋದು ಇವಾಗ. ನೋಡಿ, ಈಗ ಬರುತ್ತೆ ಹುಲಿ. ನಾವು ಅದಕ್ಕೆ ಕಾರ್ ನಿಲ್ಲಿಸ್ಕೊಂಡು ನಿಂತಿದ್ದೀವಿ. ಹ್ಞೂ ಒಂಥರ ಈ ಬಸ್ಸು ನಮಗೆ ಒಂಥರ ಫೀಲಿಂಗ್ ಬಸ್ಸು. ಯಾಕೆ ಅಂದರೆ ನಾವು ಚಿಕ್ಕ ವಯಸ್ಸಿಂದ ನೋಡಿರೋಂಥ ಬಣ್ಣ ಮತ್ತು ಓಡಾಡಿರೋಂಥ ಬಸ್ಸು, ನಮ್ಮ ಎಜುಕೇಷನ್ ಎಲ್ಲ ಕೂಡ ಮುಗಿಯೋದು ಕಂಪ್ಲೀಟಾಗಿ ಬಸ್ಸಲ್ಲೇ ಓಡಾಟ ಮಾಡಿಯೇ ಮುಗ್ದಿರೋದು. ಬಟ್ ಬಸ್ಗೆ ಇದು ಸರ್ಕಾರಿ ಬಸ್ಸು ಅಂತ ಅಂದರೆ ಬೆಲೆನೇ ಕಟ್ಟೋಕ್ಕಾಗದೇ ಇರೋಂತಹ ಒಂದು ವಸ್ತು ಅಂತ ಹೇಳ್ಬೋದು ಬಸ್ನ. ಏಕೆ ಅಂತಂದರೆ ಯಾವುದಾದ್ರೂ ಊರಿಗೆ ಹೊಸ್ದಾಗಿ ಬಸ್ ಹಾಕಿದ್ರು ಅಂತ ಅಂದರೆ ಆ ಊರಲ್ಲಿ ಯಾವತ್ತು ಆ ಬಸ್ನ ಎಲ್ಲ ಪೂಜೆ ಮಾಡಿ ಅದಕ್ಕೆ ಬಾಳೆಕಂದೆಲ್ಲ ಕಟ್ಟಿ ಹೂವು ಹಾಕಿ ಎಲ್ಲ ಪೂಜೆ ಮಾಡಿಬಿಟ್ಟು ಬಸ್ನ ಮುಂದಕ್ಕೆ ಬಿಡ್ತಾ ಇದ್ದಿದ್ದು. ಆ ಥರ ಬಸ್ ಬಗ್ಗೆ ಅಷ್ಟು ಗೌರವ, ಆ ಒಂದು ಪ್ರೀತಿ ಇದ್ದಿದ್ದು ಇವತ್ತು ಕೂಡ ಇದೆ. ಏಕೆ ಅಂದರೆ ಎಷ್ಟೇ ನಮ್ಮ ಹತ್ರ ನಮ್ಮದು ವೆಹಿಕಲ್ ಅಂತ ಇದ್ದರೂ ಕೂಡ ಬಸ್ಸಲ್ಲಿ ಹೋಗೋದೇ ಒಂಥರ ಖುಷಿ ಅಂತ ಅನ್ಬೋದು. ಬಟ್ ಇತ್ತೀಚೆಗೆ ಇದೆಲ್ಲ ಫ್ರೀ ಬಸ್ಗಳಾದಮೇಲೆ ಸ್ವಲ್ಪ ಜನಸಂದಣಿ ಜಾಸ್ತಿಯಾಗಿ ಆ ಬಸ್ ಹತ್ತೋದಕ್ಕೆ ಆಗಲ್ಲ. ವಿಶೇಷವಾಗಿ ನಮ್ಮ ಗುಬ್ಬಿನಲ್ಲಂತೂ ಹತ್ತು ಗಂಟೆ ತನಕ ಬಸ್ ಹತ್ತೋದಕ್ಕೆ ಸಾಧ್ಯನೇ ಇಲ್ಲ ಬಿಡಿ. ಕಾಲೇಜ್ಗೆ ಹೋಗೋ ಮಕ್ಕಳು ನಿಜವಾಗ್ಲೂ ಅದು ತುಂಬಾ ಕಷ್ಟಪಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಅಕಸ್ಮಾತಾಗಿ ನಾವೇನಾದರೂ ಆ ಬೆಳಿಗ್ಗೆ ಆರು ಗಂಟೆ ಏಳು ಗಂಟೆ ಟೈಮಲ್ಲಿ ಏನಾದರೂ ಅಥವಾ ಎಂಟು ಗಂಟೆ ಟೈಮಲ್ಲಿ ಬಸ್ ಹತ್ತೋದಕ್ಕೆ ಏನಾದರೂ ಹೋದರೆ ಮಕ್ಕಳೇ ಬಸ್ ಹತ್ತಿಸ್ತಾರೆ ನಮ್ಮನ್ನ, ಮಕ್ಕಳೇ ಬಸ್ ಇಳಿಸ್ತಾರೆ. ಹತ್ತೋಂಗೂ ಇಲ್ಲ, ಇಳಿಯೋಂಗೂ ಇಲ್ಲ, ಆ ಥರ ಆಗಿದೆ. ನಾವು ತೋಟಕ್ಕೆ ಬಂದ್ವಿ. ತೋಟದಲ್ಲಿ ಇವತ್ತು ವಿಶೇಷವಾಗಿ ನನ್ನ ಮಕ್ಕಳಿಗೆ ಕೆಲಸ, ಅಡಿಕೆ ಗಿಡಕ್ಕೆ ಅಡಿಕೆ ಗಿಡಗಳಿಗೆ ಸುಣ್ಣವನ್ನು ಹೊಡೆಯೋಂಥದ್ದು. ಹಾಗಾಗಿ ಅವ್ರವ್ರ ಕೆಲಸನ ಸ್ಟಾರ್ಟ್ ಮಾಡೋದಕ್ಕೆ ಮಮ್ಮಿ ಬೇಗ ನಮಗೆ ಕಾಫಿ ಮಾಡಿಕೊಟ್ಬಿಟ್ರೆ ನಾವು ಹೋಗ್ಬಿಟ್ಟು ಕೆಲಸ ಸ್ಟಾರ್ಟ್ ಮಾಡ್ತೀವಿ ಅಂತ ಅಂದರು. ಹಾಗಾಗಿ ಅವ್ರಿಗೆ ಕಾಫಿನ ಮಾಡ್ತಾಯಿದ್ದೀನಿ. ಮಡಿಕೆನಲ್ಲಿ ಕಾಫಿ ಮಾಡಿದರೆ ತುಂಬಾ ಚೆನ್ನಾಗಿರುತ್ತೆ. ಮಡಿಕೆನಲ್ಲಿ ನೀವು ಯಾವುದೇ ಅಡುಗೆ ಮಾಡಿದರೂ ಕೂಡ ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಮೊದಲೆಲ್ಲ ನಾವು ಚಿಕ್ಕೋರಿದ್ದಾಗ ನಮ್ಮವ್ವ ಮತ್ತು ನಮ್ಮ ಅಜ್ಜಿ ಅವರೆಲ್ಲ ಕುಂಬಾರರು ಮನೆ ಹತ್ರ ಹೋಗ್ಬಿಟ್ಟು, ನಮ್ಮೂರಲ್ಲಿ ತಿಪ್ಪೂರಲ್ಲಿ ಕುಂಬಾರ ಮನೆ ಹತ್ರ ಹೋಗ್ಬಿಟ್ಟು ಮಡಿಕೆಗಳನ್ನ ಒಂದೊಂದು ದೊಡ್ಡದು ಮಂಕ್ರಿ ತೊಗೊಂಡೋಗಿ ಆ ಮಂಕ್ರಿ ಒಳಗಡೆನಲ್ಲಿ ಮಡಿಕೆಗಳ್ನ ತೊಗೊಂಬರೋರು ಅಡುಗೆ ಮಾಡೋದಕ್ಕೆ, ಮುದ್ದೆ ಅನ್ನ ಸಾಂಬಾರೆಲ್ಲ ಮಾಡೋದಕ್ಕೆ, ಆಮೇಲಿಂದ ಏನಾದರೂ ದವಸ ಧಾನ್ಯಗಳ್ನ ಹಾಕಿ ಇಟ್ಕೊಳ್ಳೋದಕ್ಕೆ, ಮತ್ತು ವಾಡೆ ಅಂತ ಕೂಡ ತಂದಿರೋರು. ಅದರಲ್ಲಿ ರಾಗಿ ಮತ್ತು ಭತ್ತ ಕಾಳುಗಳು ಈ ಥರದ್ದೆಲ್ಲ ಇಟ್ಟಿರೋರು ದೊಡ್ಡ ದೊಡ್ಡದ್ರಲ್ಲಿ. ಇದು ಕುಡಿಕೆಗಳು ಅಂತೇಳಿ ಚಿಕ್ಕ ಚಿಕ್ಕ ಪುಟಾಣಿದೆಲ್ಲ ಇರ್ತಾಯಿತ್ತು ಮಡಿಕೆಗಳು. ನಾವು ಒಂದೊಂದು ಸಲ ಏನು ಮಾಡಿಬಿಡ್ತಿದ್ವು ಅಂದರೆ, ಯಾವಾಗಾದ್ರು ಕೋಪ ಬಂದಾಗ, ಸ್ಕೂಲಿಂದ ಬಂದಾಗ ತಿನ್ನೋಕೆ ಏನಾದ್ರು ಸಿಗಲಿಲ್ಲ ಅಂತ ಅಂದರೆ, ಮತ್ತು ಸಾಂಬಾರು ಸ್ವಲ್ಪ ಇದೆ, ಅನ್ನ ಸ್ವಲ್ಪ ಇದೆ ಅನ್ನೋದೇನಾದ್ರು ನೋಡಿದರೆ ಜೋರಾಗಿ ಅನ್ನ ಇಟ್ಕೊಳ್ಳೋಕೆ ಹೋದರೆ ತೂತು ಬಿತ್ತು ಅಂತ ಅರ್ಥ ಮಡಿಕೆ. ಅವತ್ತಂತೂ ಪರ್ಕೆ ಏಟು ಗ್ಯಾರಂಟಿ ನಮ್ಮ ಮನೇಲಿ, ನಮ್ಮ ಅವ್ವನ ಹತ್ರ ಹಿಂಗೆ ಮಾಡ್ತಾಯಿದ್ದಿದ್ದು.
ಬಟ್ ಅದೆಲ್ಲ ಮರೆಯಾಗೋಯಿತು. ಬಟ್ ಈಗ ಅದೇ ಬರ್ತಾ ಇದೆ. ಯಾಕೆಂದರೆ ಆರೋಗ್ಯ, ಮನುಷ್ಯನಿಗೆ ಆರೋಗ್ಯಕ್ಕಿಂತ ದೊಡ್ಡದು ಯಾವುದೂ ಇಲ್ಲ. ಹಾಗಾಗಿ ಆರೋಗ್ಯ ಬೇಕು ಅಂತಂದರೆ ಏನು ಬೇಕು ಅದನ್ನು ನಾವು ಮಾಡಿಕೊಳ್ಳೇಬೇಕು ಅಂತೇಳಿ ಹಾಗಾಗಿ ನಾನು ಕೂಡ ಮಡಿಕೆಗಳನ್ನ ತೊಗೊಂಡಿದ್ದೀನಿ. ಇವತ್ತು ಮಡಿಕೆನಲ್ಲೇ ತೋಟದಲ್ಲಿ ಕಾಫಿ ಮಾಡ್ಕೊಳ್ಳೋಣ ಅಂತೇಳಿ. ಏಕೆಂದರೆ ನಾವು ಚಿಕ್ಕ ವಯಸ್ಸಲ್ಲಿದ್ದಾಗೆಲ್ಲ ಹೀಗೆ ತೋಟಕ್ಕೆಲ್ಲ ಬಂದಾಗ ಅವರೆಕಾಯಿ ಎಲ್ಲ ಬೇಯಿಸ್ಕೊಂಡು ತಿನ್ನೋದು, ಮತ್ತು ಕೆಂಡುಳ್ಳಿ ಅಂತ ಮಾಡ್ತಾರೆ, ರಾಗಿ ಹಿಟ್ಟನ್ನು ತೊಗೊಂಬಂದ್ಬಿಟ್ಟು ಅದಕ್ಕೆ ಈರುಳ್ಳಿ, ಮೆಣಸಿನ್ಕಾಯಿ, ಉಪ್ಪು ಅದೆಲ್ಲ ಹಾಕ್ಬಿಟ್ಟು, ಮತ್ತು ಇದು ಮುತ್ಕುದ ಎಲೆ ಬರುತ್ತೆ, ಆ ಎಲೆಗೆ ಅದನ್ನು ಹಾಕ್ಬಿಟ್ಟು ಮತ್ತು ಮೇಲೊಂದು ಎಲೆ ಹಾಕ್ಬಿಟ್ಟು ಮುಚ್ಚಿ ಅದಕ್ಕೆ ಹಂಚುಗಡ್ಡಿಯಿಂದೆಲ್ಲ ಚುಚ್ಚಿ ಲಾಕ್ ಮಾಡಿಬಿಟ್ಟು ಫುಲ್ ಸೈಡೆಲ್ಲ ಅದನ್ನು ಬೆ ಕೆಂಡ ಮಾಡಿಬಿಟ್ಟು ಕೆಂಡದಲ್ಲಿ ಹಾಕಿ ಬೇಯಿಸ್ಕೊಂಡು ತಿನ್ನೋದು. ಅದು ಆ ಥರ ಆ ಥರದವೆಲ್ಲ ಮಾಡ್ತಾರೆ ನಾವು ಚಿಕ್ಕವರಿದ್ದಾಗೆಲ್ಲ ಹೊಲಕ್ಕೆ ಬಂದರೆ. ಇಲ್ಲಿ ಮಧ್ಯಾಹ್ನ ಊಟ ಯಾರು ತಂದು ಕೊಡ್ತಿದ್ರು ಹೇಳಿ? ಮಧ್ಯಾಹ್ನ ಊಟನೇ ಇರಲಿಲ್ಲ ಆಗಿನ ಕಾಲದಲ್ಲಿ. ಬೆಳಿಗ್ಗೆ ತಿನ್ಕೊಂಬಂದರೆ ಮುಗೀತು, ಇನ್ನು ಸಂಜೆಗೆ ಹೋದ್ಮೇಲೆ ಊಟ, ಇಂಥವೆಲ್ಲ ಮಾಡ್ಕೊಳ್ಳೋರು ಅವಾಗ. ಮತ್ತು ಅಲ್ಲಲ್ಲೇ ಕಡಲೆಕಾಯಿ ಎಲ್ಲ ಬೆಳೆದಿರೋರು, ಕಾಯಿ ಅದೆಲ್ಲ ತೊಗೊಂಬಂದು ಸುಟ್ಕೊಂಡು ತಿನ್ನೋದು, ಹಿಂಗೆಲ್ಲ ಮಾಡೋರು. ಈಗ ನಾನು ನನ್ನ ಮಕ್ಕಳಿಗೆ ಒಳ್ಳೆ ಫಿಲ್ಟರ್ ಕಾಫಿ, ಲೆವಿಸ್ತಾ ಕಾಫಿನ ಮಾಡಿಕೊಡ್ತಾಯಿದ್ದೀನಿ. ಅಷ್ಟು ಸ್ಮೆಲ್ಲಂತೂ ಅಷ್ಟು ಚೆನ್ನಾಗಿರುತ್ತೆ ಮತ್ತು ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ನನ್ನ ಮಕ್ಕಳಿಗೆ ಅದೊಂದು ಬಿಟ್ಟರೆ ಯಾವುದೂ ಇಷ್ಟ ಆಗಲ್ಲ ಕಾಫಿ. ಹಂಗಾಗಿ ಕಾಫಿ ಮಾಡಿಕೊಂಡು ಮೂರು ಜನನೂ ಕಾಫಿ ಕೊಡೋದಕ್ಕೆ ಸ್ಟಾರ್ಟ್ ಮಾಡಿದ್ವಿ. ನಮ್ಮ ತೋಟದಲ್ಲಿ ಆ ಮಾವಿನ ಮರದ ಕೆಳಗಡೆಲಿ ಆ ನೆರಳು, ಹೊರಗಡೆ ಬಿಸಿಲು, ಸ್ವಲ್ಪ ಚಳಿ ಚಳಿ, ಅದ್ರ ಮಧ್ಯದಲ್ಲಿ ಕಾಫಿ ಕುಡಿತಾ ಇದ್ದರೆ ಆಹಾ, ನಿಜವಾಗ್ಲೂ ಒಂಥರ ತುಂಬಾ ಖುಷಿ ಅಂತ ಅನ್ನಿಸ್ತಾ ಇತ್ತು. ಮತ್ತು ಕಾಫಿ ಎಲ್ಲ ಕುಡಿತಾ ಇರ್ಬೇಕಾದ್ರೆ ನಮ್ಮ ಅಣ್ಣನೂ ಕೂಡ ಅಲ್ಲಿ ತೋಟಕ್ಕೆ ಬಂದಿದ್ದರು. ಅವ್ರನ್ನ ಕರೆದ್ವಿ. ಅವ್ರು ಬರ್ತೀನಿ ಒಂದು ನಿಮಿಷ ಏನೋ ಪೈಪ್ ಸರಿ ಮಾಡ್ತಾಯಿದ್ದೀನಿ ಅಂತ ಅಂದರು, ಬರಲಿಲ್ಲ. ಹಾಗಾಗಿ ನಾವು ಮೊದಲು ಕಾಫಿ ರೆಡಿ ಆಗೋಯ್ತು ನಮ್ಮದು, ಕಾಫಿನ ಕುಡಿದ್ವಿ. ಕಾಫಿನ ಕುಡಿತಾ ನನ್ನ ಮಕ್ಕಳು ಹೇಳ್ತಾಯಿದ್ರು, ಮಮ್ಮಿ ನಮ್ಮ ರಾಜಮಾಮಂಗೆ ತೋಟದಲ್ಲಿ ಬಂದು ಈ ಥರ ಎಲ್ಲ ಕಾಫಿ ಕುಡಿಯೋದು, ಬಿಸಿ ಬಿಸಿ ಊಟ ಮಾಡೋದು ಎಲ್ಲ ಇಷ್ಟ ಆಗ್ತಾಯಿತ್ತು, ಇವಾಗ ಅವರೇ ಟ್ರಾನ್ಸ್ಫರ್ ಆಗಿ ಹೋಗ್ಬಿಟ್ರಲ್ಲ ಅಂತ ಹೇಳ್ತಾಯಿದ್ರು. ಅವರು ನಮ್ಮ ಅಣ್ಣ ಎರಡನೇ ಅವರು ಡಿ ವೈ ಎಸ್ ಪಿ ಆಗಿದ್ದಾರೆ, ಈಗ ಮೈಸೂರಲ್ಲಿ ಡ್ಯೂಟಿ ಮಾಡ್ತಾಯಿದ್ದಾರೆ. ಅವ್ರಿಗೆ ಈ ಥರ ಎಲ್ಲ ಹೊರಗಡೆನಲ್ಲಿ ಬಂದು ಊಟ ತಿಂಡಿ ಮಾಡೋದಂದರೆ ತುಂಬ ಇಷ್ಟ. ಅವರು ರೀಸೆಂಟಾಗಿ ಏನು ಸ್ವಲ್ಪ ಒಂದು ಒಂದು ಏಯ್ಟ್ ಮಂತ್ಸ್ ಬ್ಯಾಕಲ್ಲಿ ನಾವು ದಸರಾ ಎಲ್ಲ ನೋಡೋದಕ್ಕೆ ಅಂತ ಹೋಗಿದ್ವಲ್ಲ, ದಸರಾ ಮತ್ತು ಅದಕ್ಕಿಂತ ಮೊದಲು ನುಂಕಿಗುಡ್ಡ ಅಂತ ಒಂದು ಪ್ಲೇಸ್ ಇದೆ ಚಳ್ಳಕೆರೆ ಹತ್ರ, ಅಲ್ಲಿಗೆ ಕರ್ಕೊಂಡು ಹೋಗಿದ್ದರು. ಅದದ್ದೆಲ್ಲ ವೀಡಿಯೋಸ್ ಎಲ್ಲ ಡಿಲೀಟ್ ಆಗಿಬಿಟ್ಟಿದೆ, ನೋಡೋಣ ಹುಡುಕ್ತಾ ಇದ್ದೀನಿ, ಸಿಕ್ಕಿದರೆ ಮಾತ್ರ ನಾನು ಯೂಟ್ಯೂಬಲ್ಲಿ ಹಾಕ್ತೀನಿ. ನಮ್ಮ ಅಣ್ಣಂಗೆ ದೊಡ್ಡ ಅಣ್ಣ ರಿಟೈರ್ಡ್ ಆಗಿದ್ದರು, ಅವ್ರಿಗೊಂದು ಪ್ರೋಗ್ರಾಮ್ ಇಟ್ಕೊಂಡಿದ್ರು ಅಣ್ಣ, ಅಲ್ಲಿ ತುಂಬ ಚೆನ್ನಾಗಿದೆ ಪ್ಲೇಸು ನುಂಕಿಗುಡ್ಡ ಅಂತೇಳ್ಬಿಟ್ಟು ಚಳ್ಳಕೆರೆ ತಾಲೂಕು ಬರುತ್ತೆ. ಆ ಥರ ಎಲ್ಲ ಹೊರಗಡೆ ಹೋಗಿ ಊಟ ತಿಂಡಿ ಮಾಡಬೇಕು ಕಾಡು ಮಧ್ಯೆ ತೋಟದಲ್ಲಿ ಅಂದರೆ ಅವ್ರಿಗೆ ತುಂಬ ಇಷ್ಟ. ಅವ್ರು ನಾನ್ ವೆಜ್ಜನ್ನು ತಿನ್ನಲ್ಲ, ವೆಜಿಟೇರಿಯನ್ನು, ಹಾಗಾಗಿ ಅವ್ರನ್ನ ತುಂಬಾ ಮಿಸ್ ಮಾಡ್ಕೊಂಡ್ವಿ ನಾವು. ಮತ್ತು ಇನ್ನೊಬ್ರು ಅಣ್ಣ ಬಂದರು, ಮೂರನೇವರು ರೇಣುಕಯ್ಯ ಅಂತೇಳಿ, ಅಲ್ಲೇ ತೋಟದಲ್ಲಿದ್ದರು ಅಂತ ಹೇಳಿದ್ನಲ್ಲ ಅವರು. ಅವರಿಗೆ ನೋಡಿ ಜಾಣು ಕಾಫಿ ಮಾಡಿಕೊಡ್ತಾ ಇದ್ದಾನೆ.
ಒಂಥರ ಚೆನ್ನಾಗಿರುತ್ತೆ ನಿಜವಾಗ್ಲೂ ಈ ಥರ ಎಲ್ಲ ನಾವು ಅಣ್ಣ ತಮ್ಮದಿರು ಎಲ್ಲರೂ ಕೂಡ ಒಟ್ಟಿಗೆ ಕೂತ್ಕೊಂಡು ಈ ಥರ ಊಟ ತಿಂಡಿ ಮಾಡ್ಕೊಂಡು ತಿನ್ನೋದು ಅಂದರೆ ನಿಜವಾಗ್ಲೂ ಖುಷಿನೇ. ಮತ್ತು ತರಕಾರಿ ಕೂಡ ತೊಗೊಂಡೋಗಿದೆ ಸ್ವಲ್ಪ, ಹಾಗಾಗಿ ಹಸಿ ತರಕಾರಿನ ಬೇಯೋದಕ್ಕೆ ಇಡ್ತಾ ಇದ್ದೀನಿ. ಕ್ಯಾರೆಟು, ಬೀಟ್ರೂಟು ಮತ್ತು ಬೀನ್ಸು ಅದೆಲ್ಲ. ಹಸಿ ತರಕಾರಿ ತಿಂದರೆ ಒಳ್ಳೇದಲ್ವಾ, ಬೇಯಿಸ್ಕೊಂಡು ತಿನ್ನಬೇಕು ವಿಶೇಷವಾಗಿ. ಹಸಿ ತರಕಾರಿನೂ ಕೂಡ ಈಗ ತಿನ್ನಬೇಡಿ ಅಂತಾರೆ ಡಾಕ್ಟ್ರು, ಬೇಯಿಸ್ಕೊಂಡು ತಿನ್ನಿ ಅಂತ ಹೇಳ್ತಾರೆ. ನಮ್ಮ ತೋಟದ ಪಕ್ಕದಲ್ಲಿ ಆ ಕಡೆಯಲ್ಲಿ ಬಿದ್ರೆ ರಾಜ ಕಾವಲ್ ಅಂತ ಹೇಳ್ಬಿಟ್ಟು ಫಾರೆಸ್ಟ್ ಇದೆ. ಅದು ಸುಮಾರು ಮೂವತ್ತು ಎಕರೆ ಇದೆ ಫಾರೆಸ್ಟ್ ಏರಿಯಾ, ಪಕ್ಕದಲ್ಲೇ ಇದೆ. ಫುಲ್ಲು ನೀಲಗಿರಿ ಗಿಡಗಳು ಅದೆಲ್ಲ ಇದೆ. ಮಳೆಗಾಲದಲ್ಲಂತೂ ತುಂಬಾ ಚೆನ್ನಾಗಿರುತ್ತೆ ವೆದರ್ ಇಲ್ಲಿ. ಬಟ್ ರೋಡ್ಗಳು ಹಾಳಾಗ್ಬಿಟ್ಟಿರುತ್ತೆ, ವೆಹಿಕಲೆಲ್ಲ ಬರೋದಕ್ಕಾಗಲ್ಲ. ನಾವು ನೋಡಿ ತರಕಾರಿ ಬೆಂದು ರೆಡಿಯಾಗಿದೆ. ಇಲ್ಲಿ ತರಕಾರಿ ಎಲ್ಲ ಹೆಚ್ಚಿಕ್ಕೊಂಡಿದ್ದೀನಿ, ಉಪ್ಪಿಟ್ಟು ಮಾಡೋಣ ಅಂತ ಹೇಳ್ಬಿಟ್ಟು ರವೆ ಎಲ್ಲ ಹುರಿತಾ ಇದ್ದೀನಿ. ರೋಡ್ಗಳೆಲ್ಲ ತುಂಬಾ ಹಾಳಾಗಿದೆ ಅಲ್ವಾ, ಹಾಗಾಗಿ ನಾವು ವೆಹಿಕಲಲ್ಲಿ ಬರೋಕ್ಕಾಗಲ್ಲ, ಅಲ್ಲಿನೇ ದೂರದಲ್ಲಿ ವೆಹಿಕಲ್ ನಿಲ್ಲಿಸ್ಬಿಟ್ಟು ತೋಟಕ್ಕೆ ಬರಬೇಕು. ಈಗ ನಾನು ರವೆನ ಹುರ್ಕೊತಾ ಇದ್ದೀನಿ. ರವೆ ಹುರ್ಕೊಂಡು ಉಪ್ಪಿಟ್ಟಿಗೆಲ್ಲ ಈರುಳ್ಳಿ, ಮೆಣಸಿನ್ಕಾಯಿ ಅದೆಲ್ಲ ಹೆಚ್ಚಿಟ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ನನ್ನ ಕೈಲಿ ಮಡಿಕೆ ಅಡುಗೆ ಮಾಡೋಕ್ಕಾಗತ್ತಾ? ನಾವು ಅಡುಗೆ ಮಾಡೋಕ್ಕೋದ್ರೆ ಮಡಿಕೆನ ಎಲ್ಲಿ ಒಡಾಕ್ಬಿಡ್ತೀವಿ, ಅಯ್ಯೋ ನಮ್ಮ ಕೈಲಿ ಆಗುತ್ತಾ ಅಂತ ಅಂದ್ಕೊತಿರ್ತೀವಿ. ನೋಡಿ ನಾನು ಮಾಡ್ತಾಯಿದ್ದೀನಿ, ಆಗಲೇ ಒನ್ ಇಯರ್ ಆಯಿತು ಈ ಮಡಿಕೆನಲ್ಲಿ ಈ ಥರ ತಿಂಡಿಗಳೆಲ್ಲ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿ. ಆಲ್ಮೋಸ್ಟು ಮಾಡ್ತೀನಿ, ಯಾವಾಗಾದರೂ ಗೊಜ್ಜುಗಳು ಈ ಥರದ್ದೆಲ್ಲ ಮಾಡ್ತಾಯಿರ್ತೀನಿ. ಏನಾದ್ರು ಬೇಯಿಸ್ಕೊಳ್ಳೋದಿದ್ರೆ ಎಲ್ಲ ಇದರಲ್ಲೇ ಮಾಡ್ತೀನಿ. ಚೆನ್ನಾಗಿರುತ್ತೆ, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಮತ್ತು ಹಾಗೆ ಬೇಯಿಸೋದ್ರಿಂದ ಕೂಡ ಆ ಟೇಸ್ಟ್ ಇನ್ನೂ ಕೂಡ ಜಾಸ್ತಿನೇ ಆಗಿರುತ್ತೆ ಅಂತ ಹೇಳ್ಬೋದು. ಕುಕ್ಕರಲ್ಲಿ ಹಾಕಿದರೆ ಇದರಷ್ಟು ಟೇಸ್ಟ್ ಬರಲ್ಲ ಯಾವುದೇ ಅಡುಗೆ ತಿಂಡಿಗಳು, ಇದ್ರಲ್ಲಿ ಬೇಯಿಸಿದಷ್ಟು ಟೇಸ್ಟ್ ಬರೋದಿಲ್ಲ.
ಮತ್ತಿಲ್ಲ.
ಒಲೆನಲ್ಲಿ ಅಡುಗೆ ಮಾಡಿನೂ ತುಂಬಾ ದಿವಸ ಆಗಿತ್ತು ಅಂತ ಹೇಳ್ಬೋದು. ನಾನು ಕಾಲೇಜಿಗೆ ಹೋಗ್ಬೇಕಾದ್ರೆ ಒಲೆಯಲ್ಲಿ ಅಡುಗೆ ತಿಂಡಿ ಎಲ್ಲ ಮಾಡ್ತಾಯಿದ್ದೆ. ಮತ್ತು ಮದುವೆ ಆದಮೇಲೆ ಕೂಡ ಸ್ವಲ್ಪ ದಿವಸ ಊರಲ್ಲಿದ್ದು ಆವಾಗ ಕೂಡ ಮಾಡ್ತಾಯಿದ್ದೆ. ಆನಂತರ ಒಲೆಯಲ್ಲಿ ಅಡುಗೆ ಮಾಡಿದ್ದು ಇಲ್ಲವೇ ಇಲ್ಲ. ಊರಲ್ಲೂ ಗ್ಯಾಸ್ ಬಂತು. ಊರಲ್ಲೂ ನಾವು ಹೋದಾಗೆಲ್ಲ ಗ್ಯಾಸಲ್ಲೇ ಅಡುಗೆ ಮಾಡೋರು. ಒಲೆ ಇತ್ತು, ಆದರೂ ಕೂಡ ಜಾಸ್ತಿ ಜನ ಇರ್ತಾಯಿದ್ವು ಅಲ್ವಾ, ಹಾಗಾಗಿ ಗ್ಯಾಸಲ್ಲೆಲ್ಲ ಮಾಡಿಬಿಡೋರು. ಹಾಗಾಗಿ ಒಲೆಯಲ್ಲಿ ಅಡುಗೆ ಮಾಡೋದೇ ಮರ್ತೋದಂಗೆ ಆಗಿತ್ತು. ಈಗ ಅಲ್ಲಿ ಮಾವಿನ ಸೌದೆಗಳಂತೂ ಎಷ್ಟೊಂದು ಬಿದ್ದಿತ್ತು. ಮಾವಿನ ಸೌದೆಗಳೆಲ್ಲ ಫುಲ್ಲು ಒಣಗಿ ಎಷ್ಟು ಚೆನ್ನಾಗಿ ಉರಿಯೋದಕ್ಕೆ ರೆಡಿ ಇತ್ತು. ಆ ಸೌದೆಗಳು ಯೂಸ್ ಆಯಿತು, ಮತ್ತು ನಮ್ಮ ತಿಂಡಿನೂ ರೆಡಿ ಆಯಿತು ನೋಡಿ. ಬಿಸಿ ಬಿಸಿ ಉಪ್ಪಿಟ್ಟು, ಮಡಿಕೆ ಉಪ್ಪಿಟ್ಟು ರೆಡಿ ಆಯಿತು. ಅಷ್ಟೊತ್ತಿಗೆ ನಮ್ಮ ಅಣ್ಣ ಬಂದು ದೊಡ್ಡವರು, ಶಿವಕುಮಾರ್ ಅಂತ ರಿಟೈರ್ಡ್ ಆಗಿದ್ದಾರೆ ಅವರು, ಹೇಳಿದ್ನಲ್ಲ ನಿಮಗೆ. ಅವ್ರದ್ದು ತೋಟ ಅಲ್ಲೇ ಪಕ್ಕದಲ್ಲೇ ಇರೋದು. ನಾವೇನಾದ್ರು ಅಲ್ಲಿದ್ದರೆ ಅವರಲ್ಲಿ ಬರ್ತಾರೆ, ನಾವಿಲ್ಲ ಅಂದರೂ ಕೂಡ ಬಂದು ತೋಟಗಳೆಲ್ಲ ನೋಡಿಕೊಂಡು ವಿಸಿಟ್ ಹಾಕ್ಕೊಂಡು ಎಲ್ಲ ಏನೇನಾಗಿದೆ ಅಂತ ನೋಡಿಕೊಂಡು ಬರ್ತಾರೆ.
ಫೋನ್ ಮಾಡಪ್ಪ ಎಲ್ಲದ.
ಉಪ್ಪಿಟ್ಟಂತೂ ಒಳ್ಳೆ ಪರಿಮಳ ಬರ್ತಿತ್ತು. ಅವರೆಕಾಳು ತರಕಾರಿ ಅದೆಲ್ಲ ಹಾಕಿದ್ವಲ್ಲ ನೋಡಿ, ಎಷ್ಟು ಚೆನ್ನಾಗಾಗಿದೆ.
ಹುಡುಗ ಎಲ್ಲಿಗೋದ್ರು ಎತ್ಕೋದು.
ಅಲ್ಲಂತೂ ಉಪ್ಪಿಟ್ಟು ತಿಂತಾಯಿದ್ರೆ ಮೊಸರು ಬೇರೆ ತೊಗೊಂಡೋಗಿದ್ನಾ, ಸೂಪರಾಗಿತ್ತು ಟೇಸ್ಟು. ನನ್ನ ಮಕ್ಕಳಂತೂ ಎರಡೆರಡು ಸಲ ಹಾಕಿಸ್ಕೊಂಡು ಉಪ್ಪಿಟ್ಟು ತಿಂದರು, ತುಂಬ ಚೆನ್ನಾಗಿದೆ ತುಂಬ ಚೆನ್ನಾಗಿದೆ ಅಂತ. ನೋಡಿ ಸುಣ್ಣ ಅಲ್ಲೇ ಹೊಡೆದಿದ್ದಾರೆ ಆಗಲೇ ಅರ್ಧ ಬಟ್ಟೆಗಳೆಲ್ಲ ಸುಣ್ಣ ಮಾಡ್ಕೊಂಡು ಬಂದವ್ರೆ, ಸುಣ್ಣ ಸಿಡಿಸ್ಕೊಂಡು.
ಬಟ್ ನಮ್ಮ ಅಣ್ಣ ತಿನ್ನಲಿಲ್ಲ, ದೊಡ್ಡವರು ತರಕಾರಿ ತಿಂದರು ಅವರು. ತರಕಾರಿ ಚೆನ್ನಾಗಿತ್ತು ಕಣಮ್ಮ, ಎಷ್ಟು ಟೇಸ್ಟಾಗಿ ಬಂದಿದೆ ಅಂತೇಳಿ ತರಕಾರಿ ತಿಂದರು. ಅವರು ಬಾಕ್ಸ್ ತೊಗೊಂಬಂದಿದ್ರಂತೆ, ಹಾಗಾಗಿ ಅವ್ರ ತೋಟದಲ್ಲೇ ಬರ್ತಾ ಅವರು ತಿಂಡಿ ತಿಂದ್ಕೊಂಡು ಬಂದುಬಿಟ್ಟಿದ್ರು. ಹಾಗಾಗಿ ಅವರು ತಿಂಡಿನ ತಿನ್ನಲಿಲ್ಲ. ನನಗೆ ತುಂಬ ದಿವಸದಿಂದ ಈ ಥರ ತೋಟದಲ್ಲಿ ಏನಾದ್ರು ತಿಂಡಿ ಅಡುಗೆ ಮಾಡಿಕೊಂಡು ತಿನ್ನಬೇಕು ಮತ್ತು ಊಟ ಮಾಡಬೇಕು ಅಂತ ತುಂಬ ಆಸೆ ಇತ್ತು. ವಿಶೇಷವಾಗಿ ಇಲ್ಲಿ ನಾನ್ ವೆಜ್ ಚಿಕನ್ ಏನಾದರೂ ಮಾಡಬೇಕು, ಬಿರಿಯಾನಿ ಮಾಡಬೇಕಂತ ಆಸೆ. ಯಾಕೆ ಅಂತಂದರೆ ನಮ್ಮೂರಲ್ಲಿ ಎಷ್ಟೊಂದು ಜನಗಳಿಗೆ ನಾವು ಬೋರ್ ಹಾಕಿಸ್ದಾಗ ಮತ್ತು ನಮ್ಮದೆಲ್ಲ ಇದು ತೆಂಗಿನ ಸಸಿ ಅಡಿಕೆ ಸಸಿಗಳೆಲ್ಲ ಇಡಿಸಿದ್ವಲ್ಲ ಆವಾಗ, ಮತ್ತು ಈಗ ಒಂಬಾಳೆ ಎಲ್ಲ ಹೊಡೀತು, ಅಡಿಕೆನೂ ಬರ್ತಾಯಿದೆ, ತೆಂಗು ಬರ್ತಾಯಿದೆ. ಅವ್ರಿಗೆಲ್ಲರಿಗೂ ಬಿರಿಯಾನಿ ಊಟ ಕೊಡಿಸ್ತೀನಿ ನಿಮಗೆ, ತೋಟದಲ್ಲೇ ಬಿರಿಯಾನಿ ಮಾಡಿಕೊಡ್ತೀನಿ ಅಂತ ಹೇಳಿದ್ನಲ್ಲ, ಅದಿನ್ನೂ ಬ್ಯಾಲೆನ್ಸ್ ಆಗೇ ಇದೆ. ಹಾಗಾಗಿ ಒಂದು ದಿವಸ ಅಂತೂ ಒಳ್ಳೆ ಬಿರಿಯಾನಿನ ಮಾಡಿ ಮತ್ತು ಅವರೆಲ್ಲರನ್ನೂ ಕರೆದು ಬಿರಿಯಾನಿನ ಬಡಿಸ್ಬೇಕು ಅಂತ ಆಸೆ ಇದೆ. ಆ ಟೈಮ್ ಬೇಗ ಬರಲಿ ಅಂತ ಅಂದ್ಕೊತಿದ್ದೀನಿ. ತುಂಬ ದಿವಸ ಆಯಿತು, ಬರೀ ಮಾತು ಕೊಡ್ತಾಯಿದ್ರೆ ಚೆನ್ನಾಗಿರಲ್ಲ ಅಲ್ವಾ, ಬೇಗ ಅದನ್ನು ಕಾರ್ಯರೂಪಕ್ಕೆ ತೊಗೊಂಬರ್ಬೇಕು. ನೋಡಿ, ಅದು ನಮ್ಮ ಜಾಣು ಸುಣ್ಣ ಹೊಡಿತಾ ಇದ್ದಾನಲ್ಲ, ಅದರಲ್ಲಿ ದಸಿ ಒಡೆದಿದೆ, ಒಂಬಳೆ ಬಂದಿದೆ ಅದರಲ್ಲಿ. ಕೆಲವೊಂದರಲ್ಲಿ ಒಂಬಳೆ ಬಂದ್ಬಿಟ್ಟು ಒಣಕೊಂಡೇ ಹೋಗ್ಬಿಟ್ಟಿದೆ. ನಾವು ಡೈಲಿ ಯಾವಾಗಲೂ ಬರೋದಿಲ್ವಲ್ಲ ತೋಟಕ್ಕೆ. ಇನ್ನೂ ಒಂದು ಎರಡು ಮೂರಲ್ಲಿ ನೋಡಿ ಇದು ಬಂದಿದ್ದು, ಇನ್ನೂ ಪೂಜೆ ಮಾಡಬೇಕು ನಾವು, ಇನ್ನೂ ಪೂಜೆ ಮಾಡಿಲ್ಲ, ನಮಗೇನು ಗೊತ್ತಿರಲಿವಲ್ಲ, ಹಂಗಾಗಿ ಪೂಜೆ ಸಾಮಾನೇನು ತೊಗೊಂಡೋಗಿರಲಿಲ್ಲ ನಾವು. ಇನ್ನೂ ಒಂದೆರಡು ಕಡೆ ನೋಡಿದೆ ನಾನು, ಅದೆಲ್ಲ ನಾವು ನೋಡದೆ ಒಣಕೊಂಡೇ ಹೋಗ್ಬಿಟ್ಟಿದೆ. ಸುಮಾರು ಒಂದು ಸಾವಿರ ಗಿಡಗಳಿದೆ ಇಲ್ಲಿ ಅಡಿಕೆ ಗಿಡಗಳು. ಅರ್ಧಕ್ಕೆ ಅರ್ಧನೂ ಇಲ್ಲ, ಒಂದು ಕಾಲು ಭಾಗ ಸುಣ್ಣ ಹೊಡೆದ್ರು. ಪಾಪ ಅಭ್ಯಾಸ ಇಲ್ವಲ್ಲ ಅವರಿಬ್ಬರಿಗೂ, ಇಷ್ಟಕ್ಕೆ ಸುಣ್ಣ ಹೊಡೆಯುವಷ್ಟೊತ್ತಿಗೆ ಇಬ್ಬರು ಬೇರೆ ಸಿಕ್ಕಾಪಟ್ಟೆ ಉದ್ದ ಇದ್ದಾರ, ಹಾಗಾಗಿ ಅವ್ರಿಗೆ ಕೈ ನೋವು, ಪಾಪ ಬೆನ್ನು ನೋವು ಸ್ಟಾರ್ಟ್ ಆಗೋಯ್ತು. ಅವ್ರೇನು ಹೇಳಲಿಲ್ಲ, ಬಟ್ ಅವ್ರ ಮುಖ ನೋಡಿದಾಗ ನನ್ಗೆ ಹಂಗೆ ಅನ್ನಿಸ್ತಾ ಇತ್ತು, ಸಾಕೈತೇನೋ ಇಬ್ರಿಗೂ ಅಂತ ಅನ್ನಿಸ್ತಾ ಇತ್ತು. ಒಂದು ಸ್ವಲ್ಪ ಹೊಡೆದ್ರು, ಮತ್ತು ಇನ್ನೂ ಸ್ವಲ್ಪ ತುಂಬ ಉಳ್ಕೊಂಡಿತ್ತು. ಅದನ್ನು ನೆಕ್ಸ್ಟ್ ಯಾವಾಗಾದ್ರು ರಜೆ ಇದ್ದಾಗ ಭಾನುವಾರ ಯಾವಾಗಾದರೂ ಬಂದು ಹೊಡೆಯೋರಂತೆ ಬಿಡ್ರಪ್ಪ ಅಂತ ಹೇಳ್ಬಿಟ್ಟು ನಾವು ಅಲ್ಲಿಂದ ಊರಿಗೆ ಹೊರಟ್ವಿ. ಊರಿಗೆ ಹೋಗ್ತಾ ನಮಗೇನು ತೋಟ ಆ ಕಡೆ ಸೈಡ್ ಈ ಕಡೆ ಸೈಡ್ ಸಿಗ್ತಾ ಇದೆ, ಅದು ಕೂಡ ನಮ್ಮ ಅಣ್ಣಂದಿರ ತೋಟನೇ. ನಮ್ಮ ಡಿ ವೈ ಎಸ್ ಪಿ ಅಣ್ಣಂದು ಮತ್ತು ನಮ್ಮ ಚಿದಾನಂದ ಮೂರ್ತಿ ಅಂತ ಐದನೇ ಅಣ್ಣ ಅವ್ರದ್ದು ತೋಟ. ನಮ್ಮದು ಇಲ್ಲಿ ನಾಲ್ಕು ಜನದ್ದು ಒಟ್ಟಿಗೆ ಇರೋಂಥದ್ದು ತೋಟ. ಅವ್ರ ತೋಟಗಳು ಎಲ್ಲ ತುಂಬ ಚೆನ್ನಾಗಿದೆ. ಅವ್ರದ್ದು ಅಡಿಕೆ ಸಸಿಗಳು ಎಲ್ಲ ನಮ್ಮದು ಎಲ್ಲ ಅಟ್ ಎ ಟೈಮ್ ಒಂದೇ ಸಲ ಇಟ್ಟಿದ್ದು ಅಂತ ಹೇಳ್ಬೋದು. ಅವಕ್ಕೂ ಎಲ್ಲ ಸುಣ್ಣ ಎಲ್ಲ ಹೊಡಿತಾ ಇದ್ದಾರೆ. ಮತ್ತು ಬಿಸಿಲು ಕೂಡ ಜಾಸ್ತಿನೇ ಆಗ್ತಾ ಇರೋದ್ರಿಂದ ಬೇಗ ಬೇಗ ಸುಣ್ಣನ ಹೊಡಿಬೇಕು. ನಾವು ಆ್ಯಕ್ಚುಲಿ ಲೇಟ್ ಮಾಡಿದ್ದೀವಿ ಅಂತ ಅಂದ್ಕೊತೀನಿ ನಾನು. ಇನ್ನೂ ಬೇಗನೆ ಸುಣ್ಣ ಹೊಡೆದ್ರೆ ಒಳ್ಳೆಯದು. ಯಾಕೆ ಅಂತ ಅಂದರೆ ಚಿಕ್ಕ ಚಿಕ್ಕ ಸಸಿಗಳಾಗಿರೋದ್ರಿಂದ ಬೇಗ ಒಣಕೊಂಡು ಹೋಗ್ಬಿಡುತ್ತೆ. ಮತ್ತು ನಾವು ಕೂಡ ಟೈಮಿಗೆ ಸರಿಯಾಗಿ ಹಿಂದಿಂದ ನೋಡ್ಕೊಂಡೆಲ್ಲ ನೀರು ಬಿಡ್ತಾ ಇರಬೇಕಲ್ವ, ನೀರು ಬಿಡೋದನ್ನು ನಾವು ಕೆಲವೊಂದು ಸಲ ಲೇಟ್ ಮಾಡಿಬಿಡ್ತೀವಿ. ಹಾಗಾಗಿ ಸಸಿಗಳು ಬೇಗ, ಅಡಿಕೆ ಸಸಿ ಅಂತೂ ಬಿಸಿಲಿಗೆ ಬೇಗ ಹಾಳಾಗ್ಬಿಡುತ್ತೆ. ಬೇರೆ ಯಾವುದೇ ಸಸಿಗಳೂ ತಡ್ಕೊಳ್ಳುತ್ತೆ ಬೇಕಿದ್ದರೆ, ಅಡಿಕೆ ಸಸಿಗೆ ಮಾತ್ರ ಮಗು ಥರ ಅಡಿಕೆ ಗಿಡಗಳು, ಅವಕ್ಕೆ ನೀರು, ಗೊಬ್ಬರ ಮತ್ತು ಬಿಸಿಲು ಕೂಡ ಜಾಸ್ತಿ ಬೀಳೋ ಹಾಗಿಲ್ಲ, ಮಕ್ಳ ಥರ ನೋಡ್ಕೋಬೇಕು.
ಈ ಅಡಿಕೆ ಸಸಿಗಳನ್ನ ನಾವು ಟ್ರೆಂಚ್ ತೆಗೆಸಿ ಇಡಿಸಿದ್ದು. ಟ್ರೆಂಚ್ ತೆಗೆಸಿ ಇಡಿಸಿದ್ವಿ. ಮತ್ತು ತುಂಬಾ ಸಾದರೆ ಎಲ್ಲ ಬೆಳ್ಕೊಂಡ್ಬಿಡ್ತು. ಸಾದರೆ ಬೆಳ್ಕೊಂಡಿದ್ದನ್ನು ಕ್ಲೀನ್ ಮಾಡೋಕ್ಕೆ ಆಗ್ತಾಯಿರಲಿಲ್ಲ. ಅದು ಆ ಗುಂಡಿ ಒಳಗಡೆ ಹೋಗ್ಬಿಟ್ಟು ಕ್ಲೀನ್ ಮಾಡೋಕ್ಕಾಗ್ತಾ ಇರಲಿಲ್ಲ. ಹಾಗಾಗಿ ಸ್ವಲ್ಪ ದಿನದ ನಂತರ ಅದನ್ನೆಲ್ಲ ಕ್ಲೋ ಮುಚ್ಚಿ ಮಣ್ಣೆಳಿಸ್ಬಿಟ್ಟು ಎಲ್ಲ ಮುಚ್ಚಿಸಿದ್ವಿ. ಮುಚ್ಚಿದ್ದಾದಮೇಲೆ ಮತ್ತೆ ಆ ಬುಡ ಎಲ್ಲ ಕುಗ್ಸಿ ಕ್ಲೀನ್ ಮಾಡಿ ಮತ್ತೆ ಗೊಬ್ಬರ ಹಾಕಿ ಕ್ಲೀನ್ ಮಾಡಿದ್ವಿ. ಆಮೇಲಿಂದ ಸಸಿಗಳು ನೀಟಾಗಿ ಚೆನ್ನಾಗಿ ಬರೋದಕ್ಕೆ ಸ್ಟಾರ್ಟ್ ಆಗೋಯಿತು. ಎರಡು ಮಾತ್ರ ಮಾವಿನ ಮರ ಬಿಟ್ಕೊಂಡಿದ್ವಿ. ನಮ್ಮ ರೇಣುಕಣೆಯಿಂದ ಭಾಗದಲ್ಲಿ ಒಂದು ರಸ್ಪರಿ ಗಿಡ, ಮತ್ತು ನಮ್ಮ ಭಾಗದಲ್ಲಿ ಒಂದು ಬೇವ್ನೀಸ್ ಗಿಡ, ಎರಡು ಮಾವಿನ ಗಿಡಗಳನ್ನ ಬಿಟ್ಕೊಂಡಿದ್ವಿ. ಎರಡರಲ್ಲೂ ಕೂಡ ಕಾಯಿ ಹಣ್ಣು ಬಿಡುತ್ತೆ. ಹಣ್ಣುಗಳಂತೂ ತುಂಬಾ ಟೇಸ್ಟಿಯಾಗಿರುತ್ತೆ, ತುಂಬಾ ಕಾಯಿಗಳು ಬಿಡುತ್ತೆ. ನಾವೇನೇ ಇನ್ ಟೈಮಲ್ಲಿ ಅವನ್ನ ಕಿತ್ಕೊಂಬರೋಕ್ಕಾಗೋದೇ ಇಲ್ಲ. ಹೋಗಿ ಯಾರಾದರೂ ಕಿತ್ಕೊಂಡು ಹೋಗಿರ್ತಾರೆ, ರಸ್ತೆಯಲ್ಲೇ ಇದೆ ಅಲ್ವ ಗಿಡ, ಹಾಗಾಗಿ ನಾವೇನೇ ಯಾರಿಗೂ ಬೈಕೊಳ್ಳಲ್ಲ, ಏನೂ ಅನ್ನಲ್ಲ. ಹಣ್ಣು ತಿನ್ನೋ ಯೋಗ ಇರೋರು ತಿಂತಾರೆ, ಅದಕ್ಕೆ ಬೈಕೊಂಡ್ರಾಗತ್ತಾ ಅಲ್ವಾ? ಹಾಗಾಗಿ ನಾವು ಸಿಕ್ಕಿದ್ದನ್ನು ಕಿತ್ಕೊಂಡು ಬರ್ತೀವಿ. ಇವರು ನಮ್ಮ ಗೋವರ್ಧನ್, ನಮ್ಮ ಕಸಿನ್ನು, ಅಣ್ಣನ ಜೊತೆ ಮಾತಾಡ್ತಾ ಇದ್ದಾರೆ. ಅಲ್ಲಿ ಅವ್ರದ್ದು ತೋಟ ಪಕ್ಕದಲ್ಲೇ ಇರೋದು. ನಾನು ಹೇಳ್ತಾ ಇರ್ತೀನಿ ನೋಡಿ, ನಮ್ಮ ರಿಲೇಷನ್ನು ಮುದ್ವೀರಯ್ಯ ಕಾಳಯ್ಯ ಅಂತ ಹೇಳ್ಬಿಟ್ಟು ಕಾಳಪ್ಪ ಅವ್ರ ಮಗ ಅವರವರು, ಅವರು ಟೀಚರ್ ಆಗಿದ್ದಾರೆ. ಅವರು ನಮ್ಮ ತೋಟದ ಹತ್ರ ಬಂದಿದ್ದರು. ನೋಡಿ, ಇದು ನಮ್ಮ ಅಣ್ಣವ್ರ ತೋಟ. ಇದಕ್ಕೆಲ್ಲ ಸುಣ್ಣ ಎಲ್ಲ ಒಡೆದು ಎಲ್ಲ ರೆಡಿ ಮಾಡಿದ್ದಾರೆ. ಫುಲ್ಲು ಕೆಳಗಡೆವರೆಗೂ ನಮ್ಮ ಅಣ್ಣಾರ್ದು ಎಲ್ಲರದು ಸೇರಿಸಿ ಒಟ್ಟಿಗೆ ಜೊತೆಯಲ್ಲೇ ಇರೋದು. ಎಲ್ಲರೂ ಅಡಿಕೆ ಗಿಡಗಳನ್ನ ಮಾಡಿರೋದು. ಇದೆಲ್ಲ ಫುಲ್ಲು ಮಾವಿನ ಗಿಡ ಇತ್ತು ಮೊದಲು. ಮಾವಿನ ಗಿಡಗಳು ಒಳ್ಳೊಳ್ಳೆ ಮಾವಿನ ಗಿಡಗಳಿತ್ತು. ಬಟ್ ಅದನ್ನೆಲ್ಲ ತೆಗೆದ್ಬಿಟ್ಟು ನಾವು ತೋಟ ಮಾಡಿದ್ವಿ. ಊರಿಗೆ ಹೋದ್ವಿ. ಊರಲ್ಲಿ ತೇಜು ಪಾಪು ಸ್ವಲ್ಪ ಗಲಾಟೆ ಮಾಡ್ತಾಯಿತ್ತು, ಯಾಕೋ ಅಳ್ತಾಯಿತ್ತು ತುಂಬ. ಹಂಗಾಗಿ ಅವಳ್ದೇನು ವೀಡಿಯೋ ಮಾಡ್ಕೊಳ್ಳಿಲ್ಲ ಪಾಪುದು. ಮತ್ತು ತೇಜುನು ಪಾಪ ರೆಸ್ಟ್ ಮಾಡ್ತಾಯಿದ್ಲು. ಪಾಪುಗೇನೋ ಇಂಜೆಕ್ಷನ್ ಹಾಕಿಸ್ಕೊಂಡು ಬಂದಿದ್ರಂತೆ. ಕಾಲು ಪಾಪ ನೋವಾಗ್ಬಿಟ್ಟಿತ್ತು ಅವಳಿಗೆ. ಡಿ ಪಿ ಟಿ ಫಸ್ಟ್ ಡೋಸನ್ನು ಹಾಕಿಸ್ಕೊಂಬಂದಿದ್ದು, ಸೆಕೆಂಡ್ ಡೋಸ್ ಅನಿಸುತ್ತೆ. ಕಾಲು ಎರಡೂ ಕಡೆ ಹಾಕಿದ್ರಿಂದ ತುಂಬ ನೋವಿತ್ತು ಅವಳಿಗೆ. ಹಾಗಾಗಿ ನಾವು ಅವಳು ರೂಮ್ ಹತ್ರನೇ ಹೋಗಲಿಲ್ಲ ಡಿಸ್ಟರ್ಬ್ ಮಾಡೋದಕ್ಕೆ. ನಾವು ಆಲೆಗೌಡ ಅವ್ರ ಮನೆಯಲ್ಲಿ ನಾಗರಬ್ಬ ಮಾಡಿದರು. ನಮ್ಮೂರಲ್ಲಿ ನಾಗರಬ್ಬ ಅಂದರೆ ತುಂಬ ವಿಶೇಷ. ಅದರಲ್ಲೂ ವಿಶೇಷವಾಗಿ ಸಾಂಬಾರಂತೂ ತುಂಬ ಚೆನ್ನಾಗಿ ಮಾಡ್ತಾರೆ. ಹಳಸಿನ್ಕಾಯಿ, ಕುಂಬಳಕಾಯಿ, ಎಲ್ಲ ಥರದ ತರಕಾರಿ ಕಾಳುಗಳನ್ನೆಲ್ಲ ಹಾಕಿ ಸಾಂಬಾರು, ನಾಗರಬ್ಬದ ಸಾಂಬಾರು ಅಂತ ಅಂದರೆ ತುಂಬ ಫೇಮಸ್ ನಮ್ಮೂರಲ್ಲಿ. ಆಲೆಗೌಡ ಬಿಡಲೇ ಇಲ್ಲ, ಬನ್ನಿ ಅಮ್ಮಯ್ಯ ಬರಬೇಕು, ಊಟಕ್ಕೆ ಬರಬೇಕು ಬರಬೇಕಂತ. ಹಾಗಾಗಿ ನಾವು ತೋಟದಿಂದ ಕೆಲಸ ಮುಗಿಸ್ಕೊಂಡು ಮನೆಗೆ ಹೋಗಿ ಫ್ರೆಶ್ ಅಪ್ ಆಗಿ ಆಲೆಗೌಡವ್ರ ಮನೆಗೆ ಹೋದ್ವಿ. ಊರಲ್ಲಿ ಆಲೆಗೌಡವ್ರ ಮನೆಗೆ ಹೋಗ್ಬಿಟ್ಟು ಊಟ ಮಾಡ್ಕೊಂಡು ಅಲ್ಲಿ ಮುದ್ದೆ, ಅನ್ನ, ಸಾಂಬಾರು ಮತ್ತು ಪಾಯಸನ ಮಾಡಿದರು. ನಾಗರಬ್ಬಕ್ಕೆ ಇದೇ ಅಡುಗೆ ಊಟನ ಮಾಡೋದು. ಮೊದಲು ಅವ್ರ ಮನೆಯಲ್ಲಿ ಯಾರಾದರೂ ಉಪವಾಸ ಇದ್ದು ತುಂಬ ಕ್ಲೀನಾಗಿ ನೀಟಾಗಿದ್ದು ಎಲ್ಲಿ ನಾಗರ ದೇವ್ರನ್ನ ಮಾಡ್ತಾರೆ ಅಲ್ಲಿಗೆ ಹೋಗ್ಬಿಟ್ಟು ಅಲ್ಲಿ ಪೂಜೆ ಮತ್ತು ನೈವೇದ್ಯ ಎಲ್ಲ ಮುಗಿಸ್ಕೊಂಡು ಬರ್ತಾರೆ. ಬಂದಿದ್ದಾದಮೇಲೆ ಇಲ್ಲಿ ಅಡುಗೆಲ್ಲ ಮಾಡಿಟ್ಟಿರ್ತಾರಲ್ಲ, ಅಲ್ಲಿ ಜನರಿಗೆ ಕರೆಸಿ ಊಟ ಹಾಕ್ತಾರೆ. ನಮ್ಮೂರಿನ ಜನಗಳು ತುಂಬ ಜನ ಬಂದಿದ್ದರು ಊಟಕ್ಕೆ, ಎಲ್ಲರೂ ಕೂಡ ಊಟ ಮಾಡ್ತಾಯಿದ್ರು.
ನೋಡಿ, ಅಟ್ಲೀಸ್ಟ್ ಅಪರೂಪಕ್ಕೆ ಒಂದು ದಿವಸ ಈ ಥರ ಊರಿಗೆ ಹೋದ್ರಾದರೂ ಊರಿನ ಜನಗಳನ್ನ ನೋಡ್ಬೋದು. ಇಲ್ಲ ಅಂತಂದರೆ ಜನಗಳು ನಮಗೂ ಸಿಗೋದಿಲ್ಲ ನೋಡೋದಕ್ಕೆ. ಪಾಪ ಅವ್ರಿಗೆ ತುಂಬ ದಿವಸ ಆದಮೇಲೆ ಇವ್ರು ಯಾರಪ್ಪ ಇವ್ರು ಯಾರಪ್ಪ ಅನ್ನಂಗೆ ಆಗೋಗುತ್ತೆ. ಈ ಈಗಿನ ಮಕ್ಕಳಿಗೆ, ಈಗಿನ ಜನ್ರೇಷನ್ನಿಗಂತೂ ಯಾರಿವ್ರು ಯಾರಿವ್ರು ಅನ್ನೋದೇ ಗೊತ್ತಾಗೋದಿಲ್ಲ ಆ ಥರ. ಹಾಗಾಗಿ ನಮ್ಮೂರು ಅಂತ ಏನಿದೆ ಆ ಊರಿಗಂತೂ ನಾವು ಹೋಗ್ತಾನೆ ಇರಬೇಕು. ಯಾಕೆಂದರೆ ನಮ್ಮ ಜನಗಳು ಮರೆಯೋಕ್ಕಾಗತ್ತಾ? ಇಂಥದ್ದೇನಾದ್ರು ಕೆಲಸ ಕಾರ್ಯಗಳು, ಫಂಕ್ಷನ್ನು, ದೇವ್ರುಗಳು ಇದ್ದಾಗ ಕರೆದ್ರು ಅಂತಂದರೆ ನಾವು ಹೋಗ್ಬಿಟ್ಟು ಬರಬೇಕು. ಹಾಗಾಗಿ ನಾವು ಆಲೆಗೋಡು ಮನೆಗೆ ಹೋಗಿ ಊಟ ಮಾಡ್ಕೊಂಡು ಹೊರಟ್ವಿ. ನಾವು ಹೊರಟಾಗ ಆಲ್ರೆಡಿ ಸಮಯ ಹತ್ತು ಗಂಟೆ ಆಗಿತ್ತು. ಇದಾಗಿತ್ತು ನನ್ನ ಈ ಒಂದು ಲಾಗು. Thank you ಎಲ್ಲರಿಗೂ.